ಹೌದು ಪ್ರಿಯರೇ, ಈ ಚಿಂತನೆಯನ್ನು ನಾವು ಚಿಂತನೆಗೆ ತೆಗೆದುಕೊಳ್ತಾ ಇದ್ದೇವೆ. ಈ ಬೆಳಗಿನ ಸುಪ್ರಭಾತದಲ್ಲಿ ಈ ಚಿಂತನೆಯಲ್ಲಿ ನಾವು ಒಂದಾಗ್ತಾ ಇದ್ದೇವೆ. ನಾವು ಪ್ರಾರಂಭದಲ್ಲಿ ಹೇಳಿದಂತೆ ನಾವು ನಮ್ಮನ್ನೆಲ್ಲರೂ ಹೊಗಳಬೇಕು. ನಾನು ಒಳ್ಳೆಯವನು ಅಂತ ಹೇಳುವಾಗ ಸಂತೋಷ. ಅಯ್ಯೋ, ನಾನು ತುಂಬಾ ಒಳ್ಳೆಯವನು, ನೀವು ತುಂಬಾ ಒಳ್ಳೆಯವರು, ನಿಮ್ಮಲ್ಲಿ ಎಷ್ಟು ಒಳ್ಳೆಯ ಗುಣ ಇದೆ, ನೀವು ಎಷ್ಟು ಪ್ರೀತಿ ಉಳ್ಳವರಪ್ಪ ಅಂತ ಮತ್ತೊಬ್ಬರು ನಮ್ಮನ್ನು ಹೊಗಳುವಾಗ ನಮಗೆ ತುಂಬಾ ಸಂತೋಷ. ಮತ್ತೊಬ್ಬರು ನಮ್ಮನ್ನು ಹೊಗಳಬೇಕು, ಯಾರು ನಮ್ಮನ್ನು ತೆಗಳಬಾರದು. ತೆಗಳುವುದು ನಮಗೆ ಯಾರಿಗೂ ಸಹ ಇಷ್ಟ ಇಲ್ಲ. ನಮ್ಮನ್ನು ಕುರಿತು ಕೆಟ್ಟದಾಗಿ ಹೇಳುವುದು ಯಾರಿಗೂ ಸಹ ಇಷ್ಟ ಇಲ್ಲ. ಅದೇ ಹೇಳುದು, ದೇವರ ಮುಂದೆ, ದೇವರು ನಮಗೆ ಕೊಟ್ಟವಂತ ಮುಂದೆ ನಾನು ಹೇಗಿದ್ದೇನೆ, ನಾನು ಹೇಗಿದ್ದೇನೆ? ಸತ್ಯದ ಪಥದಲ್ಲಿ ನಾನು ನಡೀತಾ ಇದ್ದೇನೆ? ಸತ್ಯವಂತನಾಗಿ ನಾನು ಜೀವಿಸ್ತಾ ಇದ್ದೇನಾ? ಅಥವಾ ಸುಳ್ಳಾಡಿ ನಾನು ಜೀವಿಸ್ತಾ ಇದ್ದೇನಾ? ನಾನು ಹೇಗೆ ಜೀವಿಸ್ತಾ ಇದ್ದೇನೆ? ಇದನ್ನ ನಾವು ನಮ್ಮನ್ನ ಪರೀಕ್ಷಿಸಿ ನೋಡ್ಕೊಳ್ಬೇಕು. ದೇವರ ಮುಂದೆ ಮಾತ್ರ ನಾನು ಭಯಭಕ್ತಿಯುಳ್ಳವನಾಗಿದ್ದೇನೆ ಎಂಬುದಾದರೆ ಏನು ಪ್ರಯೋಜನ ಅಲ್ಲ ಪ್ರಿಯರೇ. ದೇವರು ನನಗೆ ಕೊಟ್ಟಂತವರ ಮುಂದೆ, ಜನಪ್ರತಿನಿಧಿಗಳ ಮುಂದೆ, ನನ್ನ ಗಂಡನ ಮುಂದೆ, ಹೆಂಡತಿಯ ಮುಂದೆ, ಮಕ್ಕಳ ಮುಂದೆ, ಹೆತ್ತವರ ಮುಂದೆ, ಸಮಾಜದ ಮುಂದೆ, ಸಮೂಹದ ಮುಂದೆ ನಾನು ಭಯಭಕ್ತಿಯುಳ್ಳವನಾಗಿರಬೇಕು. ಬರೀ ನಾನು ದೇವರಲ್ಲಿ ಭಯಭಕ್ತಿಯುಳ್ಳವನಾಗಿದ್ದೇನೆ, ದೇವರಲ್ಲಿ ಭಯಭಕ್ತಿಯುಳ್ಳವನಾಗಿದ್ದೇನೆ ಅಂತ ಬರೀ ಜಪಸರ ಮಾಡ್ತಾ, ಸ್ತುತಿಸ್ತಾ, ಪ್ರಾರ್ಥಿಸ್ತಾ, ದೇವರ ವಾಕ್ಯ ಕೇಳ್ತಾ, ಓದ್ತಾ ಇರೋದ್ರಲ್ಲಿ ಏನೂ ಪ್ರಯೋಜನ ಇಲ್ಲ. ದೇವರು ನನಗೆ ಕೊಟ್ಟವರ ಮುಂದೆ ನಾನು ಭಯಭಕ್ತಿಯುಳ್ಳವನಾಗಿರಬೇಕು. ನನ್ನ ಕುಟುಂಬದಲ್ಲಿ ಭಯಭಕ್ತಿಯುಳ್ಳವನಾಗಿರಬೇಕು. ಹಾಗೆ ದೇವರ ಮುಂದೆ ಸತ್ಯದ ಪಥದಲ್ಲಿ ನಾನು ನಡೀತೇನೆ ಸ್ವಾಮಿ, ನನ್ನ ಸತ್ಯದ ಪಥದಲ್ಲಿ ಇಲ್ಲ, ನಾನು ನನ್ನ ದೇವರು ನನ್ನ ಮುಂದೆ ಕೊಟ್ಟಂತ ವ್ಯಕ್ತಿಗಳ ಮುಂದೆ ನಾನು ಸತ್ಯದ ಪಥದಲ್ಲಿ ನಡೆಯಬೇಕು, ಸತ್ಯ ಮಾರ್ಗದಲ್ಲಿ ನಾನು ನಡೆಯಬೇಕು. ನಾನು ದೇವರು ಕೊಟ್ಟಂತ ವ್ಯಕ್ತಿಗಳ ಮುಂದೆ ನಾನು ಸುಳ್ಳು ಹೇಳ್ತಾ, ಮೋಸ ಮಾಡ್ತಾ, ವಂಚನೆ ಮಾಡ್ತಾ, ಅಪವಾದ ಮಾಡ್ತಾ, ಇಲ್ಲ ಸಲ್ಲದನ್ನ ಹೇಳ್ತಾ ದೇವರಿಗೆ ವಿರುದ್ಧವಾಗಿ ನಡೆಯುವುದಾದರೆ ಅದು ದೇವರ ಮುಂದೆ ನಾನು ಸತ್ಯದ ಪಥದಲ್ಲಿ ಇದ್ದೇನೆ ಎಂಬುದಾಗಿ ಅಲ್ಲ. ಕಾರಣ, ನಮ್ಮ ಜೀವಿತ ಅತಿ ಶ್ರೇಷ್ಠ. ಈ ಜೀವಿತ ಶ್ರೇಷ್ಠವಾಗಿರಬೇಕು ಅಂದ್ರೆ ನಾವು ಏಕಾಗ್ರತೆ ಚಿತ್ತದಿಂದ ಇರಬೇಕು. ನಮ್ಮ ಮೇಲೆ ನಮಗೆ ತುಂಬಾ ನಿಗಾ ವಹಿಸಬೇಕು. ಹೇಗೆ ನಾವು ನಡೆದು ಹೋಗ್ಬೇಕಾದ್ರೆ ರಸ್ತೆಯಲ್ಲಿ ನಾವು ನೋಡಿ ಹೋಗ್ತೇವೆ, ಮುಳ್ಳಿದ್ರೆ ನೋಡಿ ಹೋಗ್ತೇವೆ, ಅಯ್ಯೋ ಎಲ್ಲಿ ಕಾಲಿಗೆ ಚುಚ್ಚಿ ಬಿಡುತ್ತದೋ, ಒಂದು ಗಾಜಿದ್ರೆ ನಾನು ನೋಡಿ ಹೋಗ್ತೇವೆ, ಎಲ್ಲಿಯಾದರೂ ಕಾಲಿಗೆ ಚುಚ್ಚಿ ಬಿಡುತ್ತದ, ಅಥವಾ ಒಂದು ಗುಂಡಿ ಇದ್ರೆ, ಜಾರುವ ಸ್ಥಳವಿದ್ರೆ ಅಯ್ಯೋ ನಾನು ಬಿದ್ದು ಹೋಗ್ತೇನೆ ಎಂಬುದಾಗಿ ನಾವು ಹೋಗ್ತೇವೆ. ಹಾಗೆ ನಾವು ಏಕಾಗ್ರತೆಯಿಂದ ನಮ್ಮ ಜೀವಿತದ ಪಯಣದಲ್ಲಿ ಹೋಗಬೇಕು. ಪ್ರೇರಣಾ ದಿನಂಪ್ರತಿ ನಾವು ಚಿಂತಿಸ್ತಾ ಇದ್ದೇವೆ, ದೇವರ ವಾಕ್ಯದ ಮೂಲಕವಾಗಿ ನಾವು ಚಿಂತಿಸ್ತಾ ಇದ್ದೇವೆ. ಆ ದೇವರ ವಾಕ್ಯ ನಮ್ಮನ್ನ ನಡೆಸ್ತದೆ. ನೋಡಿ, ನಾವು ಜ್ಞಾನೋಕ್ತಿಗಳ ಪುಸ್ತಕಗಳನ್ನು ತೆಗೆದುಕೊಳ್ಳಬೇಕಾದ್ರೆ ದೇವರ ವಾಕ್ಯ ಹೇಳುತ್ತದೆ, ಜ್ಞಾನವೆಂಬಾಕೆಯನ್ನು ಅಕ್ಕ ಎಂದು ಕರೆ, ಜ್ಞಾನವೆಂಬಾಕೆಯನ್ನು ಅಕ್ಕ ಎಂದು ಕರೆ, ವಿವೇಕವೆಂಬ ಆಕೆಯನ್ನ ಆಪ್ತ ಮಿತ್ರಳೇ ಎಂದು ಕರೆ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಹಾಗೆ ಇನ್ನೊಂದು ವಾಕ್ಯ ಹೇಳ್ತದೆ, ಜ್ಞಾನವೆಂಬ ಆಕೆಯನ್ನ ನಿನ್ನ ಕೊರಳಿಗೆ ಮಾಲೆಯನ್ನಾಗಿ ಧರಿಸಿಕೊ, ವಿವೇಕವೆಂಬ ಆಕೆಯನ್ನ ನಿನ್ನ ಬೆರಳುಗಳಿಗೆ ಉಂಗುರವನ್ನಾಗಿ ತೊಟ್ಟುಕೋ. ಎಂತಹ ಮನೋಹರವಾದಂತಹ ನುಡಿಗಳು ಪ್ರಿಯರೇ. ಹಾಗೆ ಇನ್ನೊಂದು ವಾಕ್ಯ ಹೇಳ್ತದೆ, ದೇವರ ವಾಕ್ಯ ನಿನ್ನ ಕಾಲಿಗೆ ಮಾರ್ಗವ ದಾರಿದೀಪವಾಗಿರಲಿ ಎಂಬುದಾಗಿ.
ಪ್ರಿಯರೇ, ನಮ್ಮ ಜೀವಿತದಲ್ಲಿ ನಾವು ಅನೇಕ ಅನೇಕ ವಿಷಯಗಳನ್ನು ನಾವು ಚಿಂತಿಸಬೇಕು. ದೇವರು ಪ್ರೀತಿ ಸ್ವರೂಪಿ. ಈ ಬೆಳಗಿನ ಜಾವದಲ್ಲಿ ನಾವು ಪ್ರಾರ್ಥಿಸ್ತಾ ಇದ್ದೇವೆ, ದೇವರ ಮುಂದೆ ಕೇಳ್ತಾ ಇದ್ದೇವೆ. ಹಾಗೆ ಕೀರ್ತನೆಗಾರನು ಸಹ ಕೇಳ್ತಾ ಇದ್ದಾನೆ. 86ನೇ ಅಧ್ಯಾಯದಲ್ಲಿ 11ನೇ ವಾಕ್ಯದಲ್ಲಿ ಕೀರ್ತನೆಗಾರ ಹೇಳ್ತಾ ಇದ್ದಾನೆ, ನಿನ್ನ ಸತ್ಯ ಪಥದಲ್ಲಿ ನಾನು ನಡೆಯುವಂತೆ ಬೋಧಿಸೆನಗೆ ಪ್ರಭು, ನಿನ್ನ ಮಾರ್ಗವನ್ನು ಬೋಧಿಸೆನಗೆ ಪ್ರಭು ಎಂಬುದಾಗಿ ಹೇಳ್ತಾ ಇದ್ದಾನೆ. ಪ್ರಿಯರೇ, ದೇವರು ನಮಗೆ ಬೋಧಿಸಿ ಆಗಿದೆ. ಆವಾಗಲೇ ಪ್ರಭು ಯೇಸು ವಾಕ್ಯದ ಮೂಲಕವಾಗಿ ಬೋಧಿಸಿ ಆಗಿದೆ. ನಾವು ಕಿವಿಗೊಡಬೇಕು, ದೇವರ ವಾಕ್ಯಕ್ಕೆ ನಾವು ಕಿವಿಗೊಡಬೇಕು. ಪ್ರತಿದಿನ ನಾವು ಆಲಿಸುವಂತಹ ಧ್ಯಾನಕ್ಕೆ ನಾವು ಕಿವಿಗೊಡಬೇಕು. ನಾವು ಪವಿತ್ರ ಗ್ರಂಥವನ್ನು ತೆಗೆದುಕೊಳ್ಳುವಾಗ ಅಥವಾ ಧ್ಯಾನದ ಮೂಲಕವಾಗಿ ಕೇಳಿದಂತಹ ವಾಚನಗಳನ್ನ ನಾವು ಏನು ಮಾಡಬೇಕು? ನಮ್ಮ ಮನಸ್ಸಿನಲ್ಲಿ ನಾವು ಅವುಗಳನ್ನು ಮೆಲುಕು ಹಾಕಬೇಕು. ದೇವರ ವಾಕ್ಯ ನಮ್ಮೊಂದಿಗೆ ಮಾತನಾಡ್ತಾ ಇದೆ, ಪ್ರತಿದಿನ ಮಾತನಾಡ್ತಾ ಇದೆ. ನೋಡಿ, ನೀವು ಕುತ್ಕೊಳ್ಳಿ, ನೀವು ಪ್ರಾರ್ಥನೆ ಮಾಡಲಿಕ್ಕೆ ಕುತ್ಕೊಳ್ಳುವಾಗ ಅಥವಾ ದೇವರ ಮುಂದೆ ನೀವು ಕುತ್ಕೊಳ್ಳುವಾಗ ದೇವರ ವಾಕ್ಯ ನಿಮ್ಮಲ್ಲಿ ಮಾತನಾಡ್ತದೆ. ನಾನು ಏನೇ ತಪ್ಪು ಮಾಡಿದ್ರು ಅಥವಾ ನಮ್ಮ ಜೀವಿತದಲ್ಲಿ ಯಾವುದೇ ವಿಧದ ಗೊಂದಲಗಳಿದ್ರು ಸಹ, ನಮ್ಮಲ್ಲಿ ಏನೇ ಆಗಿದ್ರು ಸಹ, ನಾವು ಅಲ್ಲಿ ಕುತ್ಕೊಂಡಾಗ ನಮ್ಮ ಮನಸ್ಸಾಕ್ಷಿಯೊಂದಿಗೆ ದೇವರ ವಾಕ್ಯ ಮಾತನಾಡ್ತದೆ. ಮಗಳೇ, ನೀನು ತಪ್ಪು ಮಾಡ್ತಾ ಇದೀಯಾ, ಮಗನೇ, ನೀನು ಮಾಡಿದ್ದು ತಪ್ಪು, ಹೋಗಿದ್ದು ತಪ್ಪು, ಹೇಳಿದ್ದು ತಪ್ಪು. ಸೊ ಪ್ರಾರ್ಥನೆ ಮಾಡುವಾಗಲೂ ಸಹ ನಿಮ್ಮ ಮನಸ್ಸಲ್ಲಿ ಮಾತನಾಡ್ತದೆ ದೇವರ ವಾಕ್ಯ. ನಾವು ಸರಿಯಾಗಿ ಪ್ರಾರ್ಥನೆ ಮಾಡಲಿಲ್ಲ ಮನಸ್ಸಾಕ್ಷಿ ಹೇಳ್ತದೆ, ನೀನು ಪ್ರಾರ್ಥನೆ ಮಾಡ್ಲಿಕ್ಕೆ ಆಗ್ಲಿಲ್ಲ, ಸರಿಯಾಗಿ ಪ್ರಾರ್ಥನೆ ಮಾಡಲಿಲ್ಲ, ಏನೋ ಯೋಚನೆ ಮಾಡಿದೆ ಎಂಬುದಾಗಿ ನಮ್ಮ ಮನಸ್ಸಾಕ್ಷಿ ನಮ್ಮಲ್ಲಿ ಮಾತನಾಡುತ್ತದೆ. ಇದೆಲ್ಲವೂ ದೇವರ ವಾಕ್ಯ ನಮಗೆ ಬೋಧಿಸುವಂಥದ್ದು. ಅದಕ್ಕೆ ಕೀರ್ತನೆಗಾರ ಹೇಳ್ತಾ ಇದ್ದಾನೆ, ನಿನ್ನ ಮಾರ್ಗವನ್ನು ನನಗೆ ಬೋಧಿಸು, ನನಗೆ ನಿನ್ನ ಮಾರ್ಗವನ್ನು ಬೋಧಿಸು, ನಿನ್ನ ನಾಮದಲ್ಲಿ ನಾನು ಭಯಭಕ್ತಿಯುಳ್ಳವನಾಗಿರುವಂತೆ ನನ್ನ ಅನುಗ್ರಹಿಸು, ನನಗೆ ಏಕಾಗ್ರತೆಯನ್ನು ಕೊಡು. ಪ್ರಿಯರೇ, ಈ ಬೆಳಗಿನ ಜಾವದಲ್ಲಿ ಆ ದೇವರ ಮುಂದೆ ನೀವು ನಾನು ಕೇಳಬೇಕಾಗಿರುವಂಥದ್ದು ಏಕಾಗ್ರತೆಯನ್ನು ಕೇಳಬೇಕು. ಸ್ವಾಮಿ, ನನಗೆ ಏಕಾಗ್ರತೆಯಿಂದ ನನಗೆ ನಿನ್ನೊಡನೆ ಮಾತನಾಡಲು ಕಲಿಸು, ಏಕಾಗ್ರತೆಯಿಂದ ನಿನ್ನ ಸ್ವರವನ್ನು ಕೇಳಲು ನನಗೆ ಕಲಿಸು, ಏಕಾಗ್ರತೆಯಿಂದ ನಾನು ನಿನ್ನೊಂದಿಗೆ ವಾಸ ಮಾಡಲು ನನಗೆ ಕಲಿಸು ಎಂಬುದಾಗಿ ನಾವು ಕೇಳಬೇಕು. ನೋಡಿ, ನಾವು ದಿನಂಪ್ರತಿ ಏನು ಮಾಡ್ತೇವೆ? ಪ್ರಾರ್ಥನೆ ಮಾಡ್ತೀವಿ, ವೈಯಕ್ತಿಕವಾಗಿ ಕುತ್ಕೊಂಡು ಪ್ರಾರ್ಥನೆ ಮಾಡ್ತೀವಲ್ವಾ? ಹಲವು ಕಾಲಗಳಿಂದ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಆದ್ರೆ ಬರೀ ನಾವು ಅಂಶಬಪ್ಪ ಹೇಳ್ತೇವೆ ಅಥವಾ ನಮ್ಮ ಮರಿ ಹೇಳ್ತೇವೆ, ಜಪಸರ ಮಾಡ್ತೇವೆ, ಸ್ತುತಿಸ್ತೇವೆ, ದೇವರ ವಾಕ್ಯ ಎಲ್ಲ ಓದ್ತೇವೆ, ತುಂಬಾ ಒಳ್ಳೇದು, ತುಂಬಾ ಒಳ್ಳೇದು. ಆದರೆ ಓದಿದ ತಕ್ಷಣ ನಾವೇನ್ ಮಾಡ್ತೇವೆ? ಮುಗಿದ ತಕ್ಷಣ ಪಿತನ ಸುತ್ತನ ಹಾಕಿ ಎದ್ದು ಬಿಡ್ತೇವೆ. ಇಲ್ಲ ಪ್ರಿಯರೇ, ಅಲ್ಲಿ ನಾವು ಏಕಾಗ್ರತೆಯನ್ನು ಕಳೆದುಕೊಳ್ತಾ ಇರುವುದು. ಪ್ರಾರ್ಥನೆ ಮುಗಿದ ಬಳಿಕ ದೇವರ ಶಬ್ದಕ್ಕೆ ನಾನು ಕಿವಿಗೊಡಬೇಕು. ದೇವರು ನನಗೆ ಬೋಧಿಸುವಂಥದ್ದು ಏನು ಎಂಬುದನ್ನು ನಾನು ಅರಿತುಕೊಳ್ಳಬೇಕು. ದೇವರು ಈ ಬೆಳಗಿನ ಜಾವದಲ್ಲಿ ನನ್ನಲ್ಲಿ ಏನು ಮಾತನಾಡುತ್ತಾ ಇದ್ದಾರೆ, ಇವತ್ತು ನಾನು ಹೇಗೆ ಜೀವಿಸಬೇಕು ಎಂಬುದನ್ನು ಏನು ಹೇಳ್ತಾ ಇದ್ದಾರೆ ಎಂಬುದಾಗಿ ನಾವು ಕಿವಿಗೊಟ್ಟು ಕೇಳಬೇಕು. ಪ್ರತಿ ಪ್ರಾರ್ಥನೆಯ ಸಮಯದ ಬಳಿಕ ಒಂದು 5 ನಿಮಿಷ, 10 ನಿಮಿಷ ಮೌನವಾಗಿ ಕುತ್ಕೊಳ್ಬೇಕು. ನಾವು ಮಾತನಾಡ್ತೇವೆ, ಅದು ಬೇಕು, ಇದು ಬೇಕು, ಸಮಸ್ಯೆ, ಕಣ್ಣೀರು, ಕಷ್ಟ, ದುಃಖ ಎಲ್ಲ ಹೇಳ್ತೇವೆ. ಗಂಡನ ಬಗ್ಗೆ, ಹೆಂಡತಿ ಬಗ್ಗೆ, ಮಕ್ಕಳ ಬಗ್ಗೆ, ಸಮಸ್ಯೆ ಬಗ್ಗೆ, ಸಾಲ ಬಗ್ಗೆ ಎಲ್ಲ ಹೇಳ್ತೇವೆ. ಹೇಳಿ ರಪಕ್ಕ ನಾವು ಪ್ರಾರ್ಥನೆ ಮುಗಿಸ್ತೇವೆ. ಇಲ್ಲ, ಎಲ್ಲವನ್ನು ಹೇಳಿದ ಬಳಿಕ ಕಣ್ಣು ಮುಚ್ಚಿ ಕಣ್ಣು ಮುಚ್ಚಿ ಕುಳಿತುಕೊಳ್ಳಿ, ಏಕಾಗ್ರತೆಯಿಂದ ಕಣ್ಣು ಮುಚ್ಚಿ ಕುಳಿತುಕೊಳ್ಳಿ. ದೇವರ ಸ್ವರವನ್ನು ಆಲಿಸಲು ಪ್ರಯತ್ನಿಸಿ. ದೇವರು ನಿಮ್ಮೊಡನೆ ಏನು ಮಾತನಾಡುತ್ತಾರೆ, ದೇವರು ನಮ್ಮೊಡನೆ ಏನು ಮಾತನಾಡುತ್ತಾರೆ ಧ್ಯಾನಿಸಬೇಕು, ಏಕಾಗ್ರತೆಯಿಂದ ಧ್ಯಾನಿಸಬೇಕು. ಸ್ವಾಮಿ, ಈ ಪ್ರಿಯ ಬೆಳಗಿನ ಜಾವದಲ್ಲಿ ಒಂದು ಕ್ಷಣ ಏಕಾಗ್ರತೆಗೆ ಹೋಗೋಣ. ನಿಮ್ಮ ಒಂದು ನಿಮಿಷ ನಿಮ್ಮ ಕಣ್ಣುಗಳನ್ನು ಮುಚ್ಚಿ ಆ ದೇವರಲ್ಲಿ ಕೇಳಿ, ಸ್ವಾಮಿ ನನಗೆ ಏಕಾಗ್ರತೆಯನ್ನು ಕೊಡಿರಿ. ಸ್ವಾಮಿ, ನೀನು ನಡೆಸಿದ ಸತ್ಯದ ಪಥದಲ್ಲಿ ನಾನು ನಡೆಯುವಂತೆ, ನಿನ್ನ ಬೋಧನೆಗೆ, ನಿನ್ನ ವಾಕ್ಯಕ್ಕೆ ನಾನು ಕಿವಿಗೊಡುವಂತೆ ನನ್ನನ್ನು ಅನುಗ್ರಹಿಸಿರಿ. ಮುಚ್ಚಲ್ಪಟ್ಟ ನನ್ನ ಕಿವಿಗಳನ್ನು ತೆರೆಯಿರಿ. ಪ್ರಾರ್ಥಿಸಿರಿ ಪ್ರಿಯರೇ. ಈ ಪ್ರಾರ್ಥಿಸುವಾಗ ನಿನ್ನ ದೇವರು ನಿನ್ನ ಸ್ವರವನ್ನು ಕೇಳುತ್ತಾರೆ. ಓ ಸಹೋದರ ಸಹೋದರಿ, ಆ ದೇವರ ಪ್ರೀತಿ ನಿನ್ನಲ್ಲಿ ಆವರಿಸಿಕೊಳ್ಳುವಂತಹ ಗಳಿಗೆಯಾಗಿದೆ. ಈ ದಿನ ಮೊದಲುಗೊಂಡು ದೇವರ ಸ್ವರ ನಿನ್ನ ಕಿವಿಗಳಲ್ಲಿ ಬೀಳುವಂತಹ ಸಮಯ. ಮನುಷ್ಯನು ನಿನ್ನನ್ನ ಶಬ್ದವನ್ನು ಕೇಳಿ ಮೂದಲಿಸುತ್ತಾನೆ, ಅಥವಾ ನಿನ್ನ ಆಡುವಂತಹ ಮಾತುಗಳನ್ನ ನೋಡಿ ಅವನು ಕಡೆಗಣಿಸುತ್ತಾನೆ. ನಿನ್ನ ದೇವರು ನಿನ್ನನ್ನು ಕಡೆಗಣಿಸುವುದಿಲ್ಲ. ನಿನ್ನ ಏಕಾಗ್ರತೆಯಿಂದ ಆ ಪ್ರಭುವಿನಲ್ಲಿ ಹೇಳು, ಸ್ವಾಮಿ ನನ್ನನ್ನು ಸತ್ಯದ ಪಥದಲ್ಲಿ ನಡೆಸಿ ಸ್ವಾಮಿ. ಇಷ್ಟು ಕಾಲ ನಾನು ಸತ್ಯವನ್ನು ಬಿಟ್ಟು ಬಾಳಿದ್ದೇನೆ, ಅರಿವಿಲ್ಲದೆ ನಾನು ಬಿಟ್ಟು ಬಾಳಿದ್ದೇನೆ, ನಿನ್ನನ್ನು ಮರೆತು ಬಾಳಿದ್ದೇನೆ, ಭಯಭಕ್ತಿಲ್ಲದವನಾಗಿ ನಾನು ಜೀವಿಸಿದ್ದೇನೆ. ಸ್ವಾಮಿ ನನ್ನನ್ನು ಅನುಗ್ರಹಿಸು ಸ್ವಾಮಿ ಎಂದು ಕೇಳಿ ದೇವರು ನಿಮ್ಮನ್ನು ಆಶೀರ್ವದಿಸುವರು. ದೇವರ ಪ್ರೀತಿ ನಿಮ್ಮಲ್ಲಿ ನೆಲೆಗೊಳ್ಳುವುದು, ದೇವರ ಕೃಪೆ ನಿಮ್ಮಲ್ಲಿ ನೆಲೆಗೊಳ್ಳುವುದು. ಆ ದೇವರ ಶಬ್ದವನ್ನು ಆಲಿಸಿರಿ. ಆ ಸಾಮುವೇಲನಿಗೆ ದೇವರ ಶಬ್ದವನ್ನು ಆಲಿಸಲಾಗಲಿಲ್ಲ. ಆದರೆ ಇಂದು ನಾವು ದೇವರ ಶಬ್ದವನ್ನು ಆಲಿಸುವಂತಹ ಮಕ್ಕಳಾಗಿದ್ದೇವೆ. ದೇವರು ನಮ್ಮೊಡನೆ ಮಾತನಾಡುತ್ತಾರೆ ಎಂಬುದು ನಮಗೆ ಚೆನ್ನಾಗಿ ಗೊತ್ತುಂಟು. ಆದರೆ ದೇವರ ಶಬ್ದಕ್ಕೆ ನಾವು ಕಿವಿಗೊಡುವುದಿಲ್ಲ. ಓ ನನ್ನ ಸಹೋದರನೇ ಸಹೋದರಿಯೇ, ಕೀರ್ತನೆಗಾರ 86ನೇ ಅಧ್ಯಾಯ 11ನೇ ವಾಕ್ಯದಲ್ಲಿ ಹೇಳುತ್ತಾನೆ, ನಿನ್ನ ಸತ್ಯ ಪಥದಲ್ಲಿ ನಾ ನಡೆಯುವಂತೆ ಬೋಧಿಸನಿಗೆ ಪ್ರಭು ನಿನ್ನ ಮಾರ್ಗವನ್ನು, ನಿನ್ನ ನಾಮದಲ್ಲಿ ಭಯಭಕ್ತಿಯುಳ್ಳವನಂತೆ ಅನುಗ್ರಹಿಸನಿಗೆ ನೀ ಏಕಾಗ್ರತೆಯನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 86ನೇ ಅಧ್ಯಾಯ ವಾಕ್ಯ 11. ನಿನ್ನ ಸತ್ಯ ಪಥದಲ್ಲಿ ನಾ ನಡೆಯುವಂತೆ ಬೋಧಿಸನಿಗೆ ಪ್ರಭು ನಿನ್ನ ಮಾರ್ಗವನ್ನು, ನಿನ್ನ ನಾಮದಲ್ಲಿ ಭಯಭಕ್ತಿ ಇರುವಂತೆ ಅನುಗ್ರಹಿಸನಿಗೆ ನೀ ಏಕಾಗ್ರತೆಯನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 86:11ನೇ ವಾಕ್ಯ. ನಿನ್ನ ಸತ್ಯ ಪಥದಲ್ಲಿ ನಾನು ನಡೆಯುವಂತೆ ಬೋಧಿಸನಿಗೆ ಪ್ರಭು ನಿನ್ನ ಮಾರ್ಗವನ್ನು, ನಿನ್ನ ನಾಮದಲ್ಲಿ ಭಯಭಕ್ತಿ ಇರುವಂತೆ ಅನುಗ್ರಹಿಸನಿಗೆ ನೀ ಏಕಾಗ್ರತೆಯನ್ನು. ದೇವರ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆ, ಸ್ತೋತ್ರ ರಾಜ, ವಂದನೆಗಳು ರಾಜ. ಸ್ವಾಮಿ, ನಿಮ್ಮ ಮಕ್ಕಳು ಈ ಬೆಳಗಿನ ಜಾವದಲ್ಲಿ ನಿನ್ನ ಧ್ವನಿ ಕೇಳಲು ಕುಳಿತುಕೊಂಡಿದ್ದೇವೆ ರಾಜ. ಕರುಣಿಸಿರಿ ಸ್ವಾಮಿ. ನಿಮ್ಮ ಮಕ್ಕಳಾಗಿರೋ ನಮ್ಮೆಲ್ಲರ ಮೇಲೆ ನಿಮ್ಮ ದಯೆ ಕರುಣೆ ತುಂಬಲಿ ಸ್ವಾಮಿ. ಈ ಮಕ್ಕಳ ಕುಟುಂಬವು ಆಶೀರ್ವದಿತ ಕುಟುಂಬವಾಗಲಿ. ಈ ಮಕ್ಕಳ ಮನೆ ಉದ್ಧಾರವಾಗಲಿ ಸ್ವಾಮಿ. ಈ ಮಕ್ಕಳಿಗೆ ಶಾಂತಿಯಾಗಲಿ ಸ್ವಾಮಿ. ಯೇಸುವೇ, ಈ ಮಕ್ಕಳು ನಿನ್ನ ಮುಂದೆ ಕುಳಿತು ನಿನ್ನ ಸ್ವರವನ್ನು ಆಲಿಸುವಂತ ಏಕಾಗ್ರತೆಯನ್ನು ಕೊಡಿರಿ ರಾಜ. ಪ್ರೀತಿಯ ಮಕ್ಕಳಾಗಿ ನೀವು ನಮ್ಮನ್ನು ಕರೆದಿದ್ದೀರಿ ರಾಜ. ದೈವಿ ವಾಕ್ಯದಲ್ಲಿ ನಮ್ಮನ್ನು ಒಂದಾಗಿಸಿದ್ದೀರಿ ರಾಜ. ನಾವು ನೀವು ನಮಗೆ ಕೊಟ್ಟಂತ ವ್ಯಕ್ತಿಗಳ ಮುಂದೆ ಭಯಭಕ್ತಿಯುಳ್ಳವರಾಗಿ ಜೀವಿಸುವಂತೆ, ಹೌದು ಸ್ವಾಮಿ, ಹಾಗೂ ನಿಮ್ಮ ವಾಕ್ಯವನ್ನು ಬೋಧಿಸುವವರ ಬೋಧನೆಗೆ ನಾವು ಕಿವಿಗೊಡುವಂತೆ ನಮ್ಮನ್ನು ಅನುಗ್ರಹಿಸಿರಿ ಸ್ವಾಮಿ ದೇವ. ಈ ಎಲ್ಲ ಮಕ್ಕಳ ಜೀವಿತದ ಕಣ್ಣೀರು, ದುಃಖ, ಭಾರ, ವೇದನೆಗಳನ್ನು ತೆಗೆಯಿರಿ ರಾಜ. ಇವರ ಮನಸ್ಸಿನ ಹೋರಾಟಗಳನ್ನು ತೆಗೆಯಿರಿ ರಾಜ. ಇವರನ್ನು ಪ್ರೀತಿಸುವವರನ್ನ, ಇವರನ್ನು ದ್ವೇಷಿಸುವವರನ್ನ, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನ, ಇವರ ಕಣ್ಣೀರಿಗೆ ಕಾರಣವಾಗಿರುವವರನ್ನ ಸ್ವಾಮಿ ಪರಿವರ್ತಿಸಿರಿ ಸ್ವಾಮಿ ದೇವ. ಕುಗ್ಗಿ ಹೋದ ಇವರ ಹೃದಯಗಳು ಹರ್ಷಾನಂದವಾಗಲಿ ರಾಜ. ಇವರ ಕುಟುಂಬದಲ್ಲಿ ನೀವು ಇವರಿಗೆ ಕೊಟ್ಟಂತಹ ಅತ್ತೆ ಆಗಲಿ, ಸೊಸೆಯಾಗಲಿ, ಮಾವನಾಗಲಿ ಸ್ವಾಮಿ ಆಶೀರ್ವದಿಸಿರಿ ರಾಜ. ಇವರ ಕುಟುಂಬ ಜೀವಿತದಲ್ಲಿ ಯಾವಾಗೆಲ್ಲ ನಿಮ್ಮ ಮುಂದೆ ಕುಳಿತುಕೊಳ್ಳುತ್ತಾರೆ ಆಗೆಲ್ಲ ಸ್ವಾಮಿ ನಿಮ್ಮ ಸಮಾಧಾನವನ್ನು ಇವರಲ್ಲಿ ತುಂಬಿರಿ ರಾಜ. ನಾನಿದ್ದೇನೆ, ಭಯಪಡಬೇಡ ಎಂದು ನೀವು ಹೇಳಿದ್ದೀರಿ ರಾಜ. ಈ ಮಕ್ಕಳು ಒಂದೊಂದು ದಿನವೂ ಪ್ರಾರ್ಥಿಸುವಾಗ, ಈ ಮಕ್ಕಳು ಒಂದೊಂದು ದಿನವೂ ನಿಮ್ಮ ಮುಂದೆ ಕಣ್ಣೀರಿನಿಂದ ಕಣ್ಣು ಮುಚ್ಚುವಾಗ, ಯೇಸುವೇ ಯೇಸುವೇ ಎಂದು ಕೂಗುವಾಗ ಈ ಮಕ್ಕಳನ್ನು ಆಶೀರ್ವದಿಸಿರಿ ರಾಜ. ಸ್ವಾಮಿ, ಈ ಚಿಂತನೆಯಲ್ಲಿ ಒಂದಾಗಿರುವ ಈ ಮಕ್ಕಳು ತನ್ನ ಜೀವಿತದಲ್ಲಿ ಏಕಾಗ್ರತೆಯಿಂದ ಎಲ್ಲವನ್ನು ಪರಿಶೀಲಿಸಿಕೊಳ್ಳುತ್ತಾ ಒಳಿತು ಕೆಡುಕಿನ ಅರಿವಿನಿಂದ ಜೀವಿಸುವಂತಹ ಕೃಪೆಯನ್ನು ಕರುಣಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರ ಆತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನವುಳ್ಳ ತಂದೆಯೇ, ಆಮೇನ್.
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 ಆಮೇನ್.